ಸಮಿತಿ ಪಾರ್ಟಿಯವರು ಅದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಹೋಗ್ತಾರೆ, ಅನ್ಯಾಯನ ಎತ್ತಿಡಲಿಕ್ಕೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಘರ್ಷಣೆ ಆಗ್ತದೆ ಪೊಲೀಸವ್ರಿಗೂ ಮತ್ತು ನಮ್ಮ ಕೆ ಆರ್ ಎಸ್ ಪಾರ್ಟಿಯವ್ರಿಗೂ ಕೂಡ. ಆ ಘರ್ಷಣೆ ಸಂದರ್ಭದಲ್ಲಿ ಅವರು ಅವಹೇಳನಕಾರಿಯಾಗಿ ಇದ್ದ ಪ್ರತಿಭಟನೆಕಾರನ ತುಚ್ಛ ಮಾತಾಡ್ತಾರೆ. ಯಾಕಂತ ಹೇಳಿದ್ರೆ ನೀವೆಲ್ಲ ಬೇರೆ ಬೇರೆ ರೀತಿಯಲ್ಲಿ ವಸೂಲಾತಿಗೆ ಬರ್ತಿತ್ತು ಅಂತ ನೀವು ಅಂತೇಳಿ ಪೊಲೀಸ್ ಇವರು ಮುರಳೀಧರ್ ಅಂತಕ್ಕಂಥ ವ್ಯಕ್ತಿ ಏಕಾಂಗಿಯಾಗಿ ಒಂದು ನಿರ್ಧಾರ ತಗೋತಾರೆ. ನೀವೆಲ್ಲ ಈಗಾಗಲೇ ಆಲ್ರೆಡಿ ನೋಡಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಪ್ರಪಗಂಡ ಆಗದೆ ಇದನ್ನ ಖಂಡಿಸ್ತಾರೆ. ಅಂತ ಸಂದರ್ಭದಲ್ಲಿ ನಮ್ಮ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಂತ ಮಾನಸ ಮಂಜುಳಾ ಚೌಧರಿ ಅವರು ಈ ಬಗ್ಗೆ ಕ್ರಮ ತಗೊಳ್ಳಿಕ್ಕೆ ಒಂದು ರಿಕ್ವೆಷನ್ ತಗೋತಾರೆ ಹೆಣ್ಮಕ್ಳ ಹತ್ರ. ಅವ್ರು ಏನ್ ಮಾಡ್ತಾರೆ, ಇಮ್ಮಿಡಿಯೇಟ್ ಆಗಿ ಗ್ರಾಮಾಂತರ ಎಸ್ ಪಿಗೆ ಮಾಹಿತಿ ಕೊಡ್ತಾರೆ. ಆ ಎಸ್ ಪಿ ಅವರು ಕೂಡಲೇ ಕ್ರಮ ತಗೋಬೇಕು, ಆ ಏನಾಗಿದೆ ಮುಂದೆ ಪ್ರೋಸೆಸ್ ಅಂತೇಳಿ ಅದನ್ನ ನಮ್ಮ ಗಮನಕ್ಕೆ ತಗೊಂಬರ್ಬೇಕು ಅಂತೇಳಿ ಅವ್ರ ಇಲಾಖೆ ವರದಿಗೆ ಡಿ ಒ ಮಾಡಕ್ ಮಾಡ್ತಾರೆ, ಡಿಪಾರ್ಟ್ಮೆಂಟ್ ಎಂಕ್ವೈರಿಗೆ ಅವ್ರನ್ನ ಕಂಡಕ್ಟ್ ಮಾಡ್ತಾರೆ. ಈಗ ಅದೆಲ್ಲ ಪ್ರಶ್ನೆ, ಈ ತರ ಚಳವಳಿಗಳನ್ನ ಹತ್ತಿಕ್ಕಿದ್ರೆ ಅನ್ಯಾಯನ ಪ್ರಶ್ನೆ ಮಾಡೋರು ಯಾರು ಅಂತಕ್ಕಂಥದ್ದು ಇದು ರಾಜ್ಯದಲ್ಲಿ ನಮ್ಗೆ ದೊಡ್ಡ ಪ್ರಶ್ನೆ. ಅದು ಡಿ ಎಸ್ ಎಸ್ ಚಳವಳಿ ಇರ್ಬೋದು, ಈ ಕೆ ಆರ್ ಎಸ್ ಪಕ್ಷ ಇರ್ಬೋದು, ಕಾಂಗ್ರೆಸ್ ಪಕ್ಷ ಇರ್ಬೋದು, ಯಾವುದೇ ಪಕ್ಷಗಳಾಗ್ಲಿ ಅದಲ್ಲ, ಅನ್ಯಾಯನ ಎತ್ತಿಡಿಯುವಂಥ ವ್ಯವಸ್ಥೆ, ಭ್ರಷ್ಟಾಚಾರನ ತೋರಿಸುವಂಥ ವ್ಯವಸ್ಥೆನ ಈ ಕೆ ಆರ್ ಎಸ್ ಪಾರ್ಟಿ ಇವತ್ತು ಮಾಡ್ಕೊಂಡ್ ಬರ್ತದೆ. ಅದನ್ನ ಇವ್ರಿಗೆಲ್ಲ ಅರ್ಗಿಸ್ಕೊಳಕ್ಕಾಗ್ತಾ ಇಲ್ಲ. ಕಂದಾಯ ಇಲಾಖೆ ಇರಲಿ, ಜಿಲ್ಲಾಧಿಕಾರಿ ಕಚೇರಿ ಇರಲಿ, ಎಲ್ಲಂದ್ರೆ ಇಲ್ಲಿ ಆರ್ ಟಿ ಒ ಕಚೇರಿ ಇರಲಿ, ಎಲ್ಲ ಕಡೆ ಕೂಡ ಇವರು ಅಲ್ಲಿ ಏಕಾಏಕಿ ನುಗ್ತಾರೆ, ಅಲ್ಲಿ ಭ್ರಷ್ಟಾಚಾರನ ಎತ್ತಿಡಿತಾರೆ. ಹಾಗಾಗಿ ಕೆ ಆರ್ ಎಸ್ ಪಕ್ಷದ ಮೇಲೆ ತುಂಬಾ ಇವರು ಕಣ್ಣಿಟ್ಕೊಂಡು ಸರ್ಕಾರ ಕೂಡ ಕೈ ಜೋಡಿಸ್ತಕ್ಕಂಥದ್ದು ಸರಿ ಇಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಯಾವುದೇ ಚಳವಳಿಗಳನ್ನ ಹತ್ತಿಕ್ಕುವಂತ ಈ ವ್ಯವಸ್ಥೆನ ನಿಲ್ಲಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಈಗ ಇದೇ ತರ ಕೆ ಆರ್ ಎಸ್ ಪಕ್ಷ ಏನ್ ಮಾಡಿದೆ, ಇಡೀ ರಾಜ್ಯದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸಂಘ ಮಂಡ್ಯ ಜಿಲ್ಲೆ ವ್ಯಾಪ್ತಿ ಒಳಪಟ್ಟಂತೆ ಇಡೀ ರಾಜ್ಯದಲ್ಲಿ ನಾವು ಚಾಲನೆ ಕೊಡ್ತೀವಿ ಅಂತ ಹೇಳಿ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. ಸೋಸಿ ಪ್ರಕಾಶ್ ಅಂತೇಳಿ ಮಂಡ್ಯ ಜಿಲ್ಲಾ ರೈತ ಮುಖಂಡರು.